ಈ ಹಳ್ಳಿಯೊಳಗ ಮುಂಜಾನೆಯಿಂದ ಸಂಜೀತನ ಹೊಲದಾಗೆ ಕೆಲಸ ಮಾಡಿ ಸಾಯಂಕಾಲ ಆದಗಳೇ ಈ ಟಿ ವಿ ಮೊಬೈಲ್ ಬರದಕ್ಕಿಂತ ಮುಂಚೆ ಯಾರದು ಮನೆ ದೊಡ್ಡದಿರ್ತ ಒಣಗ ಮನೆ ಮುಂದೆ ಕಟ್ಟಿ ಮೇಲೆ ಎಲ್ಲ ಹೆಣ್ಮಕ್ಳು ಕುಂದ್ರೋರು ಹಿಂಗ ಎಲ್ಲರೂ ಕೂರ್ತಿದ್ರು ಈ ಮಗುನಿಗೆ ಹಾಕಂತಲ್ಲ ಏನಂತೀರ ಅದಕ್ಕೆ ನತ್ತಂತಿರಾ ಮುಗಿಬೆಟ್ಟಂತೀರ ನತ್ತ ಹಾ ಹಂಗೆ ಹೇಳ್ಬೇಕ ಗಪ್ಪ ಕುಂತ್ರೆ ಏನ್ ಮಾಡ್ಲಿ ನತ್ತ ಎಲ್ಲರ ಮೂಗಿನಾಗ ನತ್ತಿತ್ತು ಒಬ್ಬಾಕಿ ಮುಗಿನಾಗ ನತ್ತಿದ್ದಿಲ್ಲ ಎಲ್ಲರೂ ಅನ್ನೋರು ಏ ನಿನ್ನ ಕೋಡಿ ಎಲ್ಲರ ಮುಗಿನಾಗ ನತ್ತೈತಿ ನಿನ್ನ ಮುಗಿನಾಗ ನತ್ತಲ ಬರೀ ಬೆನಿ ಕಡಿ ತುರುಕಿಂತಿದ್ದಿಲ್ಲ ನಿನ್ನ ಕೋಡಿ ಅಂತ ಬಯ್ಯರು ಆ ಹೆಣಮಗಳು ಹಂಗ ಇದ್ಲು ಎಲ್ಲರಿಗೆ ಬಹಳ ಪ್ರೀತಿಯಿಂದ ಮಾತಾಡ್ಸ್ತಿದ್ಲ ಲಹರಿ ಹೆಣ್ಮಗಳು ದಿನ ಅನ್ನೋರು ಎಲ್ಲರ ಮೂಗಿನಾಗ ನತ್ತೈತೆ ನೀನು ಮುಗಿನಾಗ ನತ್ತಿನ ಎಂತ ದಂತ ಮೂಗನೀನ ಉದ್ದನ ಮುಗಿಂದ ಸೌತಕಾಯಿ ಮುಗಿದ ನಿಂದೆ ಮುಗ ಅಂತ ಎಲ್ಲರ ಅನ್ನರು ಅಂದ್ರೆ ನನಗೆ ಕೇಳಿ ಕೇಳಿ ಸಾಕಾಗೋತು ಬಂದ ಗಂಡಗಂತಾಳ ಎಲ್ಲರ ಮೂಗಿನಾಗ ನತ್ತದವ ನನ್ನ ಮೂಗಿನಾಗ ನತ್ತಿಲ್ಲ ಬೆಳಕರೊಳಗೆ ನೀ ನನಗೆ ನತ್ತು ತರಬೇಕಂತ ಗಂಡಗ ಜೀವತ್ತಿನ ಕತ್ತಿಲ್ ಅವ ಅಂದ ಇನ್ನ ಈಗರ ರಾಶಿ ಆಗೈತಿ ಅವ ಮಾರ್ಕೊಂಡು ಬಂದ ಮೇಲೆ ನತ್ತು ತರ್ತನ ಏ ಅದೆಲ್ಲ ಗೊತ್ತಿಲ್ಲ ನಾಳೆ ಬೆಳಕರೊಳಗೆ ನತ್ತಬೇಕ ಇಲ್ಲ ಅಂದ್ರ ಆಧಾರ್ ಕಾರ್ಡ್ ಐತೆ ಸೀದಾ ಹೋಗಿಬಿಡ್ತು ನೋಡು ಆಧಾರ್ ಕಾಡಿಂದ ಒಂದ್ ದೊಡ್ಡ ಅಂಜಿಕೆ ಈಗ ಯಾವ ಇತಿಹಾಸದೊಳಗ ಬಸ್ಸಿನ ಡೋರ್ ಮುರಿದಿಲ್ಲ ಅದನ್ನು ಮುರಿದು ಹಾಕಿಬಿಟ್ರು ನಮ್ಮ ಅವನವ್ರು ಕಂಡಕ್ಟರ್ ಜೀವತ್ತಿಂದ ಜೀರಿಗೆ ಹಾರದ ಸ್ವಲ್ಪ ದಿವ್ಸ ಆಕಿ ಹೇಳಿದ ನೀನ ನತ್ತ ಮಾಡಿಸಿ ಬರ್ಬೇಕಂದಾಗ ಒಂದು ಏನ್ ಮಾಡಬೇಕು ಆಯ್ತು ಅಂತ ತಿಳ್ಕೊಂಡು ಒಂದು ಎತ್ತ ಮಾರಿ ನತ್ತ ಮಾಡ್ಸೋಣ ಬಂದು ಕೊಟ್ಟ ಹೆಣಿತಿಗೆ ಬಲು ಖುಷಿ ಆಯ್ತು ಮಗಳಿಗೆ ಎಲ್ಲರೂ ಅಂತಿದ್ರಲ್ಲ ಇಷ್ಟು ದಿವಸ ನತ್ತಿಲ್ಲ ನತ್ತಲಿ ನಿನ್ನ ಮಾಂಡ ಮೂಗು ನಿನ್ನ ಉದ್ದನ ಮಗು ನತ್ತ ಎಲ್ಲರೂ ಅನ್ನೋ ಆಕೆ ಮೂಗು ಬಟ್ಟ ನತ್ತು ಮಾಡಿಸಿ ಬಂದಲ್ಲ ಮಗಳು ಎಲ್ಲರು ಏ ಏಕಲ್ಲವಕ್ಕ ನೀಲವಕ್ಕ ನಿಮ್ಮವಕ್ಕ ದುರ್ಗವಕ್ಕ ಪಾರವಕ್ಕ ಸಾವಿತ್ರಿ ಬರ್ರಿ ಇಷ್ಟು ದಿವಸ ನನ್ನ ಮೂಗಿನಾಗ ನತ್ತಿಲ್ಲ ಅಂತಿದ್ರೆ ನೋಡ್ಬರ ಬರ್ರಿ ಹ್ಮ್ ಅಂತ ಹ್ಮ್ ಎಲ್ಲರಿಗೆ ಮಾಡ್ಕೊಂತ ಎಲ್ಲೋ ತೋರ್ಸಂತ ಹೋದ್ರ ಒಂದು ಎಂಟತ್ತು ಮಂದಿ ಹೆಣ್ಮಕ್ಳು ಯವ್ವಾ ಯಾರು ಮಾಡ್ಯಾರೇ ನತ್ತವಲ್ಲ ಚಂದ ಐತ್ ನೋಡಿ ಐ ಪತ್ತಾರ ಮಾನಾಯ ಮಾಡ್ಯನ ನತ್ತು ಚಂದ ಐತೆ ಎಲ್ಲ ಹಿಂಗೆ ಕುಡಿದ್ರೆ ಹತ್ತು ಮಂದಿ ಕುಡಿದಾಗ ನಮ್ಮ ಲೋಕಣ್ಣ ಅಂತ ಶರಣರು ಬಸು ಅಂತವ್ರು ಇಬ್ರು ಹೊಂಟಿದ್ರು ಯಾಕ್ರವ ಯವ ಏನೋ ನಡೆದ ಇಲ್ಲ ಏನೋ ಧರ್ಮಸ್ಥಳ ಸಂಘ ಸಾಲ ಕಟ್ಟ ನೆಡದ ಅಂತ ಕೇಳಿದ ಇಲ್ಲ ಬಸು ಮತ್ತೆ ಶ್ರೀದೇವಿ ಅಕ್ಕ ನತ್ತ ಮಾಡಿಸ್ಯಾನ ಬಂದಾಳ ನತ್ತ ನೋಡಕೈತಿವಿ ಅವಾಗ ನಮ್ಮ ಬಸು ಬಂದಂತ ಯಾವಾಗ ಗುರ್ಲಿಂಗಪ್ಪ ಮುತ್ಯ ಮೂಗು ಕೊಟ್ಟನ ಅಂತೇಳಿ ಮೂಗಿಗೆ ನತ್ತ ಕೇಳಿದೀವಿ ಮತ್ತೆ ಗುರ್ಲಿಂಗಪ್ಪ ಮುತ್ಯ ಮೂಗ ನತ್ತಲ್ಲಿ ಇಟ್ಕೊಂತಿದ್ದೆ ಅಂತ ಕೇಳಿದ್ನಂತ ಹಂಗ ನತ್ತು ಮಾಡಿದ್ರು ನೆನ್ಸ್ತಿವ್ ನಾವು ಮೂಗು ಕೊಟ್ಟವ್ರು ನೆನ್ಸಂಗಿಲ್ಲ ಮತ್ತೆ ಖುಷಿಯಾಗಿತ್ತಲ್ಲ ಬಾ ಖುಷಿ ಆದಾಗ ಈ ಗಂಡ ಏನಾರ ಕೊಡ್ಸಿದ್ರೆ ಬಲ್ಲ ಹೆಣ ಮಕ್ಕಳಿಗೆ ನತ್ತು ಕೊಡಿಸ ಮನೆಗೆ ಬಂದ್ಲ ಈ ಸಪ್ಪಳಲ್ದ ಮಾಡ್ತಲ್ಲ ಏನು ಅಡಿಗೆ ಅದು ಸಪ್ಪಳಲ್ದ ಮಾಡ್ತಲ್ಲ ಅಡಿಗೆ ಏನು ಆ ಮ್ಯಾಗೆ ಶಾವಿಗೆ ಹೌದಲ್ಲ ಶಾವಿಗೆ ಮಾಡಬೇಕ ಗಂಡ ಶಾವಿಗೆ ಮಾಡಬೇಕಂತೇಳಿ ಮನೆಗೆ ಬಂದು ಅದನ್ನ ನತ್ತು ಮಾಡಿಸಿದ ಮೂಗು ಚಂದ ಇಷ್ಟು ಉದ್ದ ಸೌತಿ ಕಾಯಿ ಇದ್ದಂಗೆ ಇತ್ತು ಮ್ಯಾಲೆ ಕೆಂಪು ಹಳು ಮುಸಿದ ಪತ್ತರ ಮನೆಯ ಮನೆಗೆ ಬಂದು ಏ ಶಾವಿಗೆ ಮಾಡಿದ್ಲು ಶಾವಿಗೆ ಮಾಡಿದ್ಮೇಲೆ ಈ ಉಳ್ಳಾಗಡ್ಡಿ ಟೊಮೆಟೆ ಹಣ್ಣು ಹೆಚ್ಚುತ್ತಲ್ಲ ಏನಂತೀರಿ ಹಾ ಇಳಿಗೆ ಅದ ಇನ್ನೂ ನಿಮ್ ಕಡೆ ಯೋವಾ ಪುಣ್ಯ ಮಾಡಿರಿ ಅವ ನಮ್ಮ ಕಡೆ ಓದುವ ಈ ಚಾಕು ಅಂತ ಬರ್ತವೆ ಚಾಕು ಆಕೆ ಏನು ಮಾಡಿದ್ಲು ಇಳಿಗೆ ಅದು ಕೈಯ ತಗೊಂಡು ಉಳ್ಳಾಗಡ್ಡಿ ಟೊಮೆಟೆ ಹಣ್ಣು ಮೆಣಸಿಕಾಯಿ ತಗೊಂಡು ಶಾವಿಗೆ ಮಾಡಿದಲ್ಲ ಶಾವಿಗೆ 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 ಹಾ ಕೆಲವೊಂದ್ ಕಡೆ ಶಿ ಅಂತಾವ ಆಯಿತು ಉಳ್ಳಾಗಡ್ಡಿ ಟೊಮೆಟೆ ಹಣ್ಣು ಬದ್ನಕಾಯಿ ತೊಗೊಂಡು ಹೆಚ್ಚಬೇಕಲ್ಲ ಗಂಡ ಕುಡಿಸಂಥೇಳಿ ಉಳ್ಳಾಗಡ್ಡಿ ತೊಗೊಂಡ್ರು ಯಾಕಲ್ಲ ವ್ಯಾ ಬೆಳ್ಳ ಯಾವ ಹಿಂಗ ಹಾಡ್ಕೊಂತ ಹಾಡ್ಕೊಂತ ಹಿಂಗ ಒಳಗಡೆ ಕೊಯ್ಯಕತ್ತಿದ್ಲು ಆ ನತ್ತಿಗೇನು ಕೆಂಪು ಹಳಕ ಮುಸಿದ್ ಪತ್ತಾರ ಪತ್ತರ ಅದು ನಾವು ಒಂದು ನೋಡ ಮಾಂಸದ ಅಂತ ತಿಳ್ಕೊಂಡು ಗುಯ್ ಅಂತ ಬಂದು ಹಿಂಗ್ ಕುಂತಿದ್ವಿ ಹಿಂಗೆ ಕುಂತ ಹಿಂಗ ಚಾಕಲು ಹುಷ್ ಅಂತ ಹೊಡೆದ್ಲು ಹೊಡೆದ್ ಮತ್ತೆ ಟಮಾಟಿ ತಗೊಂಡ್ ಹ್ಮ್ ಹಿಂಗ ಅನ್ನದೊಳಗ ನೋಡ ಗುಯ್ ಅಂತ ಬಂತು ಶಿಟ್ಟ ಬಂತಕಿಗೆ ತಡಿ ನಿನಗನ್ಲ ಯಾರಿಗೆ ನೊಣಕ್ಕೆ ಮತ್ತು ಬಾಯಿ ಸತ್ತ ಗಂಡ್ರೆ ಗಂಡು ಗೊಣಕೆ ನೊಣಕ್ಕಂತ ಮಾಡ್ತೀನಿ ನಿನಗೆ ನಿನಗಂದಕ್ಕೆ ಏನು ಮಾಡಿದ್ರು ಹಿಂಗೆ ಉಳ್ಳಾಗಡ್ಡಿ ಕೊಯ್ಯಕತ್ತಿಲ್ಲ ಅಣ್ಣ ನೊಣ ಬಂದು ಕುಂತು ನೊಣ ಬಂದು ಕುಂತ ಚಾಪು ಹಿಂಗೆ ಮೆಲ್ಲಕ್ಕೆ ತಗೋ ಮೆಲ್ಲಕ್ಕೆ ತಗೋ ಹಿಂಗೆ ಕಟ್ಟಂತ ಹೊಡೆದು ನೊಣ ಹಾರಿ ಹೊತ್ತು ಮೂಗು ಕತ್ತರಿಸಿ ಗಂಗಾಳದಾಗ ಬಿತ್ತು

ಅಣ್ಣಣ್ಣೆ ಬಡಕನ ಮೊದಲೇ ಬಿ ಪಿ ಐತೆ ನೀನು ನಿನಗೆ ಸಮಾಧಾನ ಇಲ್ಲ ಶಾಂತಿ ಇಲ್ಲ ಚಲೋ ಮೂಲ ಆಗಿರಿ ನಡಿ ಅಂತ ತಿಳ್ಕೊಂಡು ಆಕಿನ ಎಡಗೈ ರೆಟ್ಟಿ ಹಿಡ್ಕೊಂಡ ಅದು ಗಂಗಳದಾಗ ಬಿದ್ದಿತ್ತಳ ರಕ್ತ ಮೂಗು ಅದನ್ನ ತೊಗೊಂಡು ಅವ್ ಗಂಗಳ ತೊಗೊಂಡು ಅವನ ಪ್ಲಾನ್ ಮತ್ತೆ ಪೇಕಿಕ್ ಹಚ್ಚಿ ಹತ್ಸಕ್ಕೆ ಬರ್ತಂತ ಅವ ತಿಳ್ಕೊಂಡ ಐದು ರೂಪಾಯಿ ಕೊಟ್ಟರು ಪೇಕಿಕ್ ಬರ್ತಾವ ಊರಾಗ ಆರ್ ಎಂ ಪಿ ಡಾಕ್ಟರ್ ಇದ್ದ ಅದನ್ನ ಹಿಡ್ಕೊಂಡು ಬಂದ ಅವ ಡಾಕ್ಟ್ರನು ಬಹಳಲ್ಲ ಹರಿ ಮನುಷ್ಯ ಆ ಏನೇ ಅಮ್ಮ ಅಮ್ಮ ಯಾಕವ ಏನತ್ತ

ಡಾಕ್ಟರ್ ಅಂದ ಹಂಗೆ ಬರ್ತಮ್ಮ ಅವ ದೇವ್ರು ಕೊಟ್ಟು ಮೂಗು ಸಲ ಕಳ್ಕಂದ್ರೆ ಮುಗೀತು ಶಿಟ್ಟಿನಾಗ ಕಳ್ಕೊಂಡು ಮೂಗು ಮತ್ತೆ ಬರ್ತೈತಿ ಬರಂಗಿಲ್ಲ ಈ ಕೇಳ ಮಾಡ್ಲಂದವ ನೀನು ಶಿಟ್ಟು ಅದಕ್ಕೆ ನೀವು ಹೊಡ್ಕೊಂಡು ಸರಿ ಏನ್ ಮಾಡಬೇಕಂತೇಳಿ ಈ ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡ್ತಾರೆ ಪ್ಲಾಸ್ಟಿಕ್ ಸರ್ಜರಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರು ಪ್ಲಾಸ್ಟಿಕ್ ಸರ್ಜರಿ ಮಾಡಿದಾಗ ಆಕೆ ಹೆಸರು ಬಹಳ ಚಂದ ಇತ್ತು ಹೆಸರು ಶ್ರೀದೇವಿ ಗಂಡನ ಹೆಸರು ಶ್ರೀಕಾಂತ ಇವು ಇಂಥವದವ್ರು ಇವು ಸುಮ್ಮರ್ತಿದ್ದಿಲ್ಲ ಆಕೆ ಚೀಲ ತಗೊಂಡು ಎಲ್ಲಿರು ಅಂಟ್ರೆ ಏ ಅಕ್ಕ ಬಾ ಇಲ್ಲಿ ಆಕಿ ಯಾಕರೇನು ನನ್ನ ಮಾಮನ ಹೆಸರು ಏನು ಸರಿ ಬಿಡ ಅಂತೇಳಿ ಹಂಗ ನೆಡೀತಿ ಜೀವನ ಹಂಗ ನಡೆದಾಗ ಮುಂದ ಮನೆಗೆ ಒಣ ಖಾರ ಖಾಲಿ ಅದು ಮೆಣಸಿಕಾಯಿ ತರಬೇಕಲ್ ಮಾರ್ಕೆಟಿಗೆ ಹೋಗಿ ಮಾರ್ಕೆಟ್ಗೆ ಹೋದ್ಲು ಮಾರ್ಕೆಟಿಗೆ ಹೋದ್ಲು ಒಣ ಮೆಣಸಿಗಾಯಿ ಮಾರ್ಕೆಟ್ ಬೇರೆ ಇರ್ತದೆ ಅವ್ರು ಮೆಣಸಿಕಾಯಿ ಮಾರ ಸುಮ್ಮನೆ ಮರ ಹಿಂಗೆ ಹಿಂಗೆ ಕೇಳಕ್ಯ್ಯಕ್ ಹಿಂಗೆ ತೂರ್ತಿರ್ತಾರೆ ಹಿಂಗೆ ಹಿಂಗ ತೂರುವಾಗ ಹೋದ್ಲು ಚೀಲ ಅವ ಹಿಡ್ಕೊಂಡಿ ಇದು ಅವ್ನೂರ ಇಪ್ಪತ್ತು ಅಯ ಅದು ಬ್ಯಾಡಗಿ ಮೆಣಸಿನಕಾಯಿ ಯಾಳ್ನೂರು ಐವತ್ತು ಎಪ್ಪ ಅಜನೇ ತೋರ್ ಅಂದ ಹಿಂಗ ಕೆಳಕ್ ಅಯ್ಯಕ್ ಹಿಂಗೆ ಮಾಡಿದ ಘಾಟ ಬಂತು ಅಕ್ಷಯ್ ಹೋತಿ ಓದ್ ಅದು ಚೀಲ ಹೋತು ಮೂರು ದಿವ್ಸ ಹುಡ್ಕಾದ್ರೆ ಸಿಗಲಿಲ್ಲ ಯಾಕಂದ್ರೆ ಇದ್ದಾಗ ನಾ ಸ್ಮರಣೆ ಮಾಡಬೇಕು ಕಳ್ಕೊಂಡಾಗ ಸಿಗಂಗಿಲ್ಲ ಏನು ಅದ್ರಾಗ ದೇವ್ರು ನೋಡಿ ಎಷ್ಟು ಶಾಣಿದನ ಪರಮಾತ್ಮ ಎಲ್ಲರಿಗೂ ರೂಪ ಒಂದಾ ತರ ಕೊಟ್ಟನ ಮೂಗಿನ ಡೆಕೋರೇಷನ್ ಬೇರೆ ಬೇರೆ ಇಟ್ಟಾನ ಎಷ್ಟು ಚಂದ ಕೆಲವೊಬ್ರು ಮೂಗಿ ಗಿಳಿ ಇದ್ದಂಗೆ ಇರ್ತದ ಕೆಲವೊಬ್ರ ಮಗು ಬೆಂಡೆಕಾಯಿ ಇದ್ದಂಗಿರ್ತಾವ ಕೆಲವೊಬ್ಣಮೆಣ್ಸಿನ್ಕಾಯಿ ಆಗಿರ್ತಾವ ಕೆಲವೊಬ್ರು ಮೂಗುನು ಸೊಳ್ಳೆಗ ಎಲ್ನ ಟಮಟಮ ಹೋಗಿ ಬರ್ತಿರ್ತವ ಹಿಂಗ ಅದಕ್ಕೆ ಸಿಟ್ಟು ಇರಬಾರದು ಶಾಂತಿ ಸಹನಿ ಇರಬೇಕು ಹಣೆಯಲ್ಲಿ ಕುಂಕುಮ ಹೆಣ್ಣಿಗದ್ಬೇ ಭೂಷಣ